ಸದ್ಯಕ್ಕೆ Chaitra Kundapura ಅವರು ಪತಿ ಶ್ರೀಕಾಂತ್ ಅವರ ಜೊತೆ ಸೂಪರ್ ಆಗಿ ಸುತ್ತಾಡ್ತಾ ಇದ್ದಾರೆ. ಹೌದು, ಬೆಂಗಳೂರಿನಲ್ಲಿ ಹಲವಾರು ಕಡೆ ಜಾಗಗಳಿಗೆ ಹೋಗ್ತಾರೆ, ಒಳ್ಳೊಳ್ಳೆ ಊಟ ತಿಂಡಿಗಳನ್ನ ಮಾಡ್ತಾ ಇದ್ದಾರೆ, ಸಖತ್ತಾಗಿರುವ ಒಂದು ಪ್ರಮೋಷನ್ಸ್ ಗಳನ್ನೆಲ್ಲ ಮಾಡ್ತಾ ಇದ್ದಾರೆ. ಹೌದು, ಒಳ್ಳೊಳ್ಳೆ ಪ್ರಮೋಷನ್ಸ್ ಗಳು ಕೂಡ ಸಿಗ್ತದೆ. ಪತಿ ಶ್ರೀಕಾಂತ್ ಅವರ ಜೊತೆನೆ ಸೇರ್ಕೊಂಡು ಈಗ ಪ್ರಮೋಷನ್ ಗಳಲ್ಲಿ ಬ್ಯುಸಿ ಆಗಿದ್ದಾರೆ Chaitra Kundapura. Chaitra Kundapura ಅವರ ಮನೆಗೆ ಮಗು ಆಗಮನ ಅತಿ ಶೀಘ್ರದಲ್ಲಿ ಅಂತ ಕೂಡ ಹೇಳ್ತಾ ಇದ್ದಾರೆ. ಇದೇ ರೀತಿ ಯಾವಾಗ್ಲೂ ಕೂಡ ಖುಷಿಯಾಗಿರ್ಲಿ ಎಂಬುದು ಅಭಿಮಾನಿಗಳ ಆಸೆ. ಯಾವಾಗ್ಲೂ ಕೂಡ ಚೆನ್ನಾಗಿರ್ಲಿ, ಫೈರ್ ಬ್ರ್ಯಾಂಡ್ ಅಂತ ಒಂದು ಹೆಸರು ಸಿಕ್ಕಿದೆ, ಅದೇ ಒಂದು ಹೆಸರು ಕಂಟಿನ್ಯೂ ಆಗ್ಲಿ ಎಂಬುದು ಎಲ್ಲರ ಒಂದು ಆಸೆ. ಬಿಗ್ ಬಾಸ್ ಮೂಲಕ ಸೆನ್ಸೇಷನ್ ಆದ್ರೂ ಆಚೆ ಬಂದ್ಮೇಲೆ ಅದೇ ಒಂದು ನೇಮ್ ಫೇಮ್ ಅನ್ನ ಕಾಪಾಡ್ಕೊಂಡಿದ್ದಾರೆ. ಒಳ್ಳೊಳ್ಳೆ ಜಾಹೀರಾತು ಆಫರ್ಗಳು ಕೂಡ ಸಿಗ್ತದೆ. ಮತ್ತೆ ರಿಯಾಲಿಟಿ ಶೋ ನಲ್ಲಿ ಕಾಣಿಸ್ಕೋಬೇಕು ಅಂತ ಜನರು ಕೂಡ ಆಸೆ ಪಡ್ತಾ ಇದ್ದಾರೆ. ಬಿಗ್ ಬಾಸ್ ಬಳಿಕ ಬಾಯ್ಸ್ ವರ್ಸಸ್ ಗರ್ಲ್ಸ್ ಅಂತ ರಿಯಾಲಿಟಿ ಶೋ ಮಾಡ್ತಾರೆ, ಅದು ಕೂಡ ಚೆನ್ನಾಗಿತ್ತು. ನೆಕ್ಸ್ಟ್ ಯಾವ ರಿಯಾಲಿಟಿ ಶೋದಲ್ಲೂ ಕಾಣಿಸ್ಕೊಂಡಿಲ್ಲ, ಜಾಹೀರಾತುಗಳಲ್ಲಿ ಕಾಣಿಸ್ಕೊತಾ ಇದ್ದಾರೆ. ಹಾಗೆ ಅದೇ ರೀತಿ ಮದುವೆನೂ ಸಹ ಆಗ್ತಾರೆ ಶ್ರೀಕಾಂತ್ ಅವರನ್ನ. ಸದ್ಯಕ್ಕೆ ಈಗ ಎಲ್ಲಾ ಕಡೆ ಬ್ಯುಸಿಯಾಗಿ ಶೂಟಿಂಗ್ ಅನ್ನ ಮಾಡ್ತಾ ಇದ್ದಾರೆ. ಜಾಹೀರಾತುಗಳು ಈ ರೀತಿ ಬೇರೆ ಬೇರೆ ಮೇಕಪ್ ಆಗಿರ್ಬೋದು, ಆಮೇಲೆ ಸಲೂನ್ ಜಾಹೀರಾತು, ಹೋಟೆಲ್ ಜಾಹೀರಾತು, ಜುವೆಲ್ಲರಿ ಜಾಹೀರಾತು, ಸೀರೆ ಜಾಹೀರಾತು. ಸೊ ಈ ಕಂಪ್ಲೀಟ್ ಆಗಿ ಬ್ಯುಸಿಯಾಗಿರುವಂತ ಒಬ್ರು ಅದ್ಭುತವಾದಂತಹ fire brand Chaitra Kundapura Bigg Boss ಸ್ಪರ್ಧಿ. ನಿಮ್ಗೂ ಕೂಡ ಇಷ್ಟನ ಇವರ ಜೋಡಿ ಹೇಗಿದೆ ತಪ್ಪದೆ ಕಮೆಂಟ್ ಮಾಡಿ. ತುಂಬಾನೇ ಸಿಂಪಲ್ ಜೋಡಿ ಅಂತ ಹೇಳಿ, ಯಾವುದೇ ರೀತಿ ಆಡಂಬರ ಏನೂ ಕೂಡ ಇಲ್ಲ. ಸಾಮಾನ್ಯವಾದಂತಹ ಜೋಡಿನ ಎಲ್ರಿಗೂ ಕೂಡ ಇಷ್ಟ ಇವರ ಒಂದು ಸಿಂಪ್ಲಿಸಿಟಿಯನ್ನ ನೋಡಿದ್ರೆ.